Welcome to my YouTube channel. ನಾನಿವತ್ತು ಮೈಸೂರಿಗೆ ಬಂದಿದ್ದೀನಿ, ಯಾಕಂದರೆ Dasara ನೋಡಲಿಕ್ಕೆ. ಈ ಹಳ್ಳಿ ಜೀವನ ನೆಮ್ಮದಿ ಗುರು. ಹಾಗಂತ ಇಲ್ಲಿ ಮೊಸಳೆ ಏನಾದರೂ ಇರ್ಬೋದಾ? ನಾವೆಲ್ಲ ಸೇರ್ಕೊಂಡು ಆಯುಧ ಪೂಜೆ ಮಾಡಿದ್ವಿ. ಹಂಗೆ ಕಳಪುರಿ ತಿನ್ಕೊಂಡು ಬೇಕ್ರಿಗೆ ಹೋದ್ವಿ. ಎಗ್ ಪಪ್ಸು ಮತ್ತು ಜ್ಯೂಸು ಕುಡ್ಕೊಂಡು ಮನೆಗೆ ಬಂದ್ವಿ. ಮೈಸೂರಿಗೆ ಬಂದ್ಮೇಲೆ ಮೈಸೂರು ಪಾಕ್ ತಿಂದಿಲ್ಲ ಅಂದ್ರೆ ಮಜಾನೇ ಇಲ್ಲ ಗುರು. ನಮ್ಮ ತಾತ ಪೂಜೆ ಮಾಡಿದ್ಮೇಲೆ ನಾನು ಪೂಜೆ ಮಾಡೋಕೆ ಹೋದೆ. ಯಾರೆಲ್ಲ ಕಷ್ಟದಲ್ಲಿದ್ದಾರೋ ಅವ್ರಿಗೆಲ್ಲ ಒಳ್ಳೇದು ಮಾಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂಡೆ.
ಒಪ್ತೆ ಕಡೆ ಒಪ್ತೆ.
Emotional damage.
ಆಮೇಲೆ ನಮ್ಮ ಹುಡುಗರು ಸುಮ್ಮನೆ ಇರ್ತಾರೆ ಗುರು. ಹಬ್ಬದ ದಿವಸ ಹೊಸ ಬಟ್ಟೆ ಹಾಕೊಂಡು ಮಿಂಚ್ತಾ ಇದ್ವಿ. ಅದಕ್ಕೆ ಫೋಟೋ ಶೂಟ್ ಮಾಡ್ಸೋಣ ಅಂತ ಬಿಟ್ಟು ಒಳ್ಳೆ ಲೊಕೇಶನ್ ಹತ್ರ ಬಂದ್ಬಿಟ್ಟಿದ್ರಿ. ಹುಡುಗಿರು ಮಾತ್ರ ಹಬ್ಬದ ದಿವಸ ಮಿಂಚೋದು, ನಾವು ಹುಡುಗರು ಯಾವುದಕ್ಕೂ ಕಮ್ಮಿಲ್ಲ ಮೌ.
ಓಕೆನಾ?
ಆ ಥರ ಹೇಳಿದ್ದೆ ತಡ ನಮ್ಮ ಹುಡುಗರು ನನ್ನ ವಿಡಿಯೋನೇ ಫಸ್ಟ್ ಹಿಡಿತಾರೆ ಅಂತ ನೋಡಿದ್ರೆ 3 ಅವರಿಂದ ಅವರೇ ವಿಡಿಯೋ ಮಾಡ್ಕೊಳ್ತವ್ರೆ. ಅದಾದಮೇಲೆ ಓಜಿ ಮೂವಿ ನೋಡೋಣ ಅಂತ ಹೇಳ್ಬಿಟ್ಟು ಮೈಸೂರಿಗೆ ಹೋಗ್ತಾ ಇದ್ವಿ. ಆ ಮೈಸೂರು ಗೊತ್ತಲ್ಲ, Dasara ಸೀಸನ್ನು ತುಂಬಾ ಜನ ಗುರು. ಹಂಗೋ ಹಿಂಗೋ ಮಾಡ್ಬಿಟ್ಟು ಗಾಯತ್ರಿ ಟ್ಯಾಕೀಸ್ಗೆ ಬಂದ್ಬಿಟ್ರಿ. ನೋಡಿ ಗುರು, ನಮ್ಮ ಕಾಂತಾರ ಪೋಸ್ಟ್ ಹಾಕ್ಬಿಟ್ಟವ್ರು ಅವಾಗಲೇ. ನಾಳೆ ಬೆಳಗ್ಗೆ ರಿಲೀಸು, ನಾವು ಆಲ್ರೆಡಿ ಬುಕ್ಕಿಂಗ್ ಮಾಡ್ಬಿಟ್ಟಿದ್ದೀವಿ. ನಾಳೆ ಹೋಗೋಣ. ಇವಾಗ ಬನ್ನಿ ಓಜಿಗೆ ಹೋಗೋಣ. ಓಜಿ ಮೂವಿ ಹೌಸ್ಫುಲ್ ಆಗಿರಲಿಲ್ಲ, ತುಂಬ ಖಾಲಿ ಇತ್ತು.
2 hours later.
ನಾನು ಓಜಿ ಮೂವಿ ನೋಡಿದ್ಮೇಲೆ ಅನಿಸಿದ್ದೇನಂತಂದರೆ ಹೋಗಿ ಮನಿಕೋಬೇಕು ಅನಿಸ್ತು. ಯಾಕಂದರೆ ನಾವು ಬಂದಿದ್ದೆ ನೈಟ್ ಶೋ, ನಿದ್ದೆ ಎಳಿತಾಯಿತ್ತು ಗುರು. ಇವ್ರದ್ದು ನೋಡಿ ಫೋಟೋ ಶೂಟ್, ಎಲ್ಲೋದ್ರು ಫೋಟೋ ಶೂಟು. ನಾನು ಕಾಂತಾರ ಮೂವಿಗೆ ರೆಡಿಯಾಗಿ ಹೋಗ್ತಾ ಇದ್ದೀನಿ.
ಫಿಲಮ್ ಮಾತ್ರ ಮಸ್ತಾಗೈತೆ ಬೈ, ನೋಡ್ಬೋದು. ನಮ್ಮನ್ ಚಿಂದಿ ಎಷ್ಟು ಬಿಟ್ರೆ ನೆಕ್ಸ್ಟ್ ಇವರೇ ಲೆವೆಲ್.
ಎಷ್ಟು ಮಾರ್ಕ್ಸ್ ಕೊಡ್ತೀರಾ 10ಗೆ?
100.
100.
100 100.
ಫಸ್ಟು ಶೋ ನೋಡ್ಕೊಂಬಂದವ್ರನ್ನ ರಿವ್ಯೂ ಕೇಳಿದ್ರೆ ಮಸ್ತಾಗಿದೆ ಅಂತ ಹೇಳ್ತಾವ್ರೆ. ನಮಗಿನ್ನ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ಬಿಡ್ತು. ನೋಡಿ, ಹೌಸ್ಫುಲ್ ಆಗ್ಬಿಟ್ಟೈತೆ ಅವಾಗ.
2 hours later.
Movie ಮುಗಿದ್ಮೇಲೆ ರಿವ್ಯೂ ಕೇಳೋರು ಬಂದ್ಬಿಟ್ಟಿದ್ರು. ನಮ್ಮ ಹುಡುಗರು ರಿವ್ಯೂ ಕೊಡಿ ಅಂತ ಹೇಳಿದ್ರೆ ನಾಚ್ಕೊಂಡು ಬಂದ್ಬಿಟ್ರು. ನಾನಾದರೂ ಕೇಳ್ತೀನಿ ಬನ್ನಿ.
ಏನ್ ಪುಟ್ಟಣ, ಹೆಂಗಿತ್ತು ಮೂವಿ? ಎಷ್ಟೆಲ್ಲ ನೋಡ್ತೀರಾ? ಒಂದ್ ವರ್ಷ. ಹೇಳು, ಹೆಂಗೈತೆ ಬ್ರೋ? ಹೆಂಗೈತೆ ಬ್ರೋ ಮೂವಿ?
ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಮ ಗ್ಯಾಂಗ್ ರಿವ್ಯೂ ಕೇಳ್ಬಿಟ್ಟು ಹಂಗೆ Dasara ನೋಡೋಣ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್ ಆಫೀಸ್ಗೆ ಹೋಗ್ತಾ ಇದ್ರಿ ಪಾರ್ಕಿಂಗ್ ಮಾಡ್ಬಿಟ್ಟು.
ಏನ್ ಚೆನ್ನಾಗೈತೆ? ಏನ್ ಚೆನ್ನಾಗೈತೆ?
ಸೈಕಲ್ ಹೊಡ್ಕೊಂಡ್
ಟ್ರೈನು ಹೋಯ್ತಿದಾಗ ಹತ್ಕೋತಾರ ಗೊತ್ತಾ?
ಓಡಾಗತ್ತಾನಲ್ಲ, ಇನ್ನೂ ಸೂಪರ್.
ಓಕೆನಾ?
Best movie. 1000 ಕೋಟಿ.
Very interesting.
ಇದ್ರಲ್ಲಿ ಏನಾಯ್ತು ವಿಶೇಷ ಅಂತ ಕೂತಿ ಬರೋದು Dasara ನೋಡಕ್ಕೆ. ಈ Dasara ದಲ್ಲಿ ಏನು ವಿಶೇಷ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೇರ್ಲಿಚ್ಚಿನ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ನನಗಿದ್ರ ಒಂಥರ ಸಂತೋಷ.